ജീവിക്കാൻ ജീവൻ നൽകി പോരാടാം, ജീവൻ നൽകി പോരാടാം, ജീവൻ പോരാടാം.
ಸಿಪಿಐಎಂ ಮಂಜೇಶ್ವರ ಲೋಕಲ್ ಸಮಿತಿ ನೇತೃತ್ವದಲ್ಲಿ ಯುದ್ಧ ವಿರೋಧಿ ರ್ಯಾಲಿ. ಇರಾನ್ ಇಸ್ರೇಲ್ ಯುದ್ಧ ವಿರುದ್ಧ ರ್ಯಾಲಿಯನ್ನು ಸಿಪಿಐಎಂ ಮಂಜೇಶ್ವರ ಲೋಕಲ್ ಸಮಿತಿ ನೇತೃತ್ವದಲ್ಲಿ ಹೊಸಂಗಡಿಪೇಟೆಯಲ್ಲಿ ಜರುಗಿತು. ಇಸ್ರೇಲ್ ನಿರಂತರವಾಗಿ ನೆರೆ ರಾಷ್ಟ್ರಗಳನ್ನು ವಿನಾಕಾರಣ ಆಕ್ರಮಿಸುವ ಸಂದರ್ಭದಲ್ಲಿ ಯುದ್ಧ ಬೇಡವೇ ಬೇಡ ಎಂಬ ಘೋಷಣೆಯೊಂದಿಗೆ ಸಿಪಿಐ ಮಂಜೇಶ್ವರ ಲೋಕಲ್ ವತಿಯಿಂದ ಪ್ರತಿಭಟನಾ ಸಭೆ ಹಾಗೂ ರ್ಯಾಲಿಯನ್ನು ನಡೆಸಲಾಯಿತು. ಪ್ರತಿಭಟನಾ ರ್ಯಾಲಿಯನ್ನು ಸಿಪಿಐಎಂ ಮಂಜೇಶ್ವರ ಏರಿಯಾ ಸಮಿತಿ ಸದಸ್ಯರು, ಸಿಐಟಿಯು ಜಿಲ್ಲಾ ಉಪಾಧ್ಯಕ್ಷರಾದ ಬೇಬಿ ಶೆಟ್ಟಿ ಉದ್ಘಾಟಿಸಿದರು. ಗಂಗಾಧರ ದುರ್ಗಿಪಳ್ಳ ಅಧ್ಯಕ್ಷತೆ ವಹಿಸಿದರು. ಸಿಪಿಐಎಂ ಮಂಜೇಶ್ವರ ಏರಿಯಾ ಸಮಿತಿ ಸದಸ್ಯರಾದ K Kamalaksha, Prashant Kanila, Ramachandra T, D Kamalaksha ಮೊದಲಾದವರು ಉಪಸ್ಥಿತರಿದ್ದರು. ರ್ಯಾಲಿಗೆ ಗಂಗಾಧರ ದುರ್ಗಿಪಳ್ಳ, ವಿಜಯ ಕನಿಲ, ಪ್ರೇಮ ಸಿ, ಪ್ರೇಮಚಂದಪ್ಪ, ದಯಾಕರ ಸಂಗಡಿ, ಕಬೀರ್, ಬಾಲಕೃಷ್ಣ ಮಾಸ್ಟರ್ ಮೊದಲಾದವರು ನೇತೃತ್ವ ನೀಡಿದರು. ಲೋಕಲ್ ಕಾರ್ಯದರ್ಶಿ ಕರುಣಾಕರ ಶೆಟ್ಟಿ ಸ್ವಾಗತಿಸಿ ಲೋಹಿತ್ ಪೊಯ್ಯಕಂಡ ವಂದಿಸಿದರು.
ജീവിക്കാൻ ജീവൻ നൽകി പോരാടാം, ജീവൻ നൽകി പോരാടാം, ജീവൻ പോരാടാം.